ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು. ನನ್ನ ಎಲ್ಲ ಸಹಧರ್ಮಿಯರಿಗೆ ನಮಸ್ಕಾರ. ಏಪ್ರಿಲ್ 26ರಂದು ತಮ್ಮ ತಮ್ಮ ಮತವನ್ನು ಕಡ್ಡಾಯವಾಗಿ ಚಲಾಯಿಸಿರಿ. ಮತಗಟ್ಟೆಗೆ ಸಾಗುವಾಗ ಬುದ್ಧಿಯನ್ನು ಉಪಯೋಗಿಸಿ ಮತವನ್ನು ಚಲಾಯಿಸಿರಿ. ಅಭಿವೃದ್ಧಿ ಪಥದಲ್ಲಿ ಸಾಗುವವರನ್ನು ಆರಿಸೋಣ. ನಿರುದ್ಯೋಗ, ಬೆಲೆ ಏರಿಕೆ, ರಕ್ಷಣೆ, ಭದ್ರತೆ, ರಕ್ಷಣಾ ಮೂಲಸೌಕರ್ಯ, ಅಭಿವೃದ್ಧಿ, ಆರ್ಥಿಕತೆಯನ್ನು ಎಲ್ಲವನ್ನು ಗಮನದಲ್ಲಿಟ್ಟು ನಾವು ಮತ ಚಲಾಯಿಸೋಣ. ಅಮಾಯಕ ಯುವಕರ, ಯುವತಿಯರ ಮನದಲ್ಲಿ ವಿಷಬೀಜ ಬಿತ್ತಿ ಬೀದಿಗಳಲ್ಲಿ ಲಾಭ ಪಡೆಯುವವರಿಗೆ ತಕ್ಕ ಪಾಠವನ್ನು ಕಲಿಸೋಣ ಈ ಮತದೊಂದಿಗೆ. ಅಶಾಂತಿ, ಅನ್ಯಾಯ, ದ್ವೇಷ ಎಂಬ ಗಿಡಗಳನ್ನು ಕಿತ್ತೊಯ್ದು ಶಾಂತಿ ಎಂಬ ಸಸಿಯನ್ನು ನೆಟ್ಟು ಭಾರತವನ್ನು ರಕ್ಷಿಸೋಣ. ವಿವಿಧತೆಯಲ್ಲಿ ಏಕತೆಯನ್ನು ಸಾರುವ ಭಾರತಕ್ಕಾಗಿ ನಮ್ಮ ಮತವನ್ನು ಚಲಾಯಿಸೋಣ. ಸಂವಿಧಾನ ಉಳಿವಿಗಾಗಿ ನಮ್ಮ ಮತವನ್ನು ಚಲಾಯಿಸೋಣ. ಜೈ ಹಿಂದ್, ಜೈ ಕರ್ನಾಟಕ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು.